ಒಂದು ಪುಟ್ಟ ಗಿಳಿಮರಿ ತನ್ನ ಗೂಡನ್ನು ಹುಡುಕ್ತಾ ಬರ್ತಾ ಇತ್ತು. ಆಗ ಕತ್ತಲಾಗೋದಕ್ಕೆ ಶುರು ಆಯಿತು. ಹೀಗೆ ಅದು ಹುಡುಕ್ತಾ ಹುಡುಕ್ತಾ ಒಂದು ಮರದ ಮೇಲೆ ಕುಳಿತುಕೊಳ್ತು. ಆ ಮರದಲ್ಲಿ ತುಂಬ ಕಾಗೆಗಳು ಕೂತ್ಕೊಂಡಿದ್ವು. ಅವು ಒಂದೇ ಸತಿ ಈ ಗಿಳಿಯ ಮೇಲೆ ಕೂಗಾಡಿದ್ವು.
ಎದ್ದೋಗು ಇಲ್ಲಿಂದ, ಇದು ನಮ್ಮ ಮರ, ನೀನಿಲ್ಲಿ ಕೂರೋ ಹಾಗಿಲ್ಲ.
ಆದರೆ ಗಿಳಿ ಸಮಾಧಾನದಿಂದ ಎಲ್ಲ ಕಾಗೆಗಳನ್ನು ಕೇಳಿಕೊಳ್ಳುತ್ತೆ.
ಪ್ಲೀಸ್, ನಾನಿಲ್ಲಿ ಸ್ವಲ್ಪ ಸಮಯ ನಿಲ್ಬಹುದೇ? ಯಾಕಂದ್ರೆ ಈಗ ಮಳೆ ತುಂಬ ಜೋರಾಗಿ ಬರ್ತಿದೆ, ಅದಕ್ಕೆ.
ಆದರೆ ಎಲ್ಲ ಕಾಗೆಗಳಿಗೂ ಇಷ್ಟನೇ ಇರಲಿಲ್ಲ. ಗಿಳಿ ಅಲ್ಲಿ ಕುತ್ಕೋಬಾರ್ದು ಅನ್ನೋದೇ ಎಲ್ಲರ ಆಸೆ ಆಗಿತ್ತು. ಅದೇ ಆದಷ್ಟು ಬೇಗ ಇಲ್ಲಿಂದ ಹೊರಟೋಗ್ಲಿ ಅಂತ ಎಲ್ಲವೂ ಕಾಯ್ತಾ ಇದ್ವು. ಕೊನೆಗೆ ಆ ಗಿಳಿ ಅಲ್ಲಿಂದ ಬೇರೆ ಮರಕ್ಕೆ ಹಾರಿ ಹೋಯಿತು. ಅಲ್ಲಿ ಅದು ಮರದ ಪೊಟರೆಯೊಂದನ್ನು ನೋಡಿತು. ಅದು ಒಂಥರ ಗುಹೆ ಥರ ಇತ್ತು, ದೊಡ್ಡದಾಗಿ ಇತ್ತು. ಅದು ಅಂದ್ಕೊಳ್ತು, ಒಂದು ದಿನ ನಾನಿಲ್ಲಿ ಉಳ್ಕೋಬೋದು, ಈ ತುಂಬ ಜೋರಾಗಿ ಬರುತ್ತಿರುವ ಮಳೆ ನಿಲ್ಲೋ ತನಕ ಇಲ್ಲೇ ಇದ್ದು ರೆಸ್ಟ್ ಮಾಡೋಣ ಅಂತ ಅಲ್ಲಿ ಅದು ಉಳ್ಕೊಳ್ತು.
ಹಾ, ಮಳೆ ಮುಗಿಯೋ ತನಕ ನಾನು ಇಲ್ಲೇ ಇದ್ದು ರೆಸ್ಟ್ ಮಾಡ್ತೀನಿ. ಬೆಳಗ್ಗೆ ನಾನು ಮನೆಗೆ ಹೋದ್ರಾಯ್ತು. ಅಪ್ಪ, ಉಳ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಗೂಡು ಸಿಕ್ತು. ಆ ಕಾಗೆಗಳು ನನ್ನನ್ನು ಓಡಿಸಿದ್ದು ಒಳ್ಳೆಯದೇ ಆಯಿತು. ನಾನೀಗ ಈ ಜೋರಾಗಿ ಸುರಿದಿರೋ ಮಳೆಯಿಂದ ಬಚಾವಾಗಿ ಆರಾಮಾಗಿ ಇದರೊಳಗೆ ಮಲ್ಕೋಬೋದು. ಪಾಪ, ನನ್ನನ್ನೇನೋ ಓಡಿಸೋದು, ಆ ಕಾಗೆಗಳು ಹೇಗಿದ್ವೋ ಏನೋ, ಈ ಮಳೆಗೆ ಏನಾಗ್ತವೋ ಏನೋ. ನೋಡೋಣ ಬೆಳಗ್ಗೆ ಎದ್ದು. ಅಲ್ಲಿ ತನಕ ನಾನು ಆರಾಮಾಗಿ ಇದರೊಳಗೆ ಹೋಗಿ ಮಲ್ಕೊಳ್ತೀನಿ.
ಈ ಥರ ಗಿಳಿ ಹೇಳಿ ನಿಧಾನಕ್ಕೆ ಗೂಡೊಳಗೆ ಹೋಗಿ ಮಲ್ಕೊಳ್ಳುತ್ತೆ. ಬೆಳಗಾಗುತ್ತೆ. ಗಿಳಿ ಆರಾಮಾಗಿ ಎದ್ದು ಮೈ ಮುರ್ಕೊಂಡು ಹೊರಗಡೆ ಬಂದು ನೋಡುತ್ತೆ. ಆಗಲೇ ಮಳೆಯೆಲ್ಲ ನಿಂತಿರುತ್ತೆ, ಸ್ವಲ್ಪ ಹೊಳುವಾಗಿರುತ್ತೆ. ಹಾಗಾಗಿ ಗಿಳಿ ಅಲ್ಲಿಂದ ತನ್ನ ಗೂಡಿಗೆ ಹಾರಿ ಹೋಗುತ್ತೆ. ಹೀಗೆ ಸ್ವಲ್ಪ ದಿನಗಳು ಕಳೀತವೆ. ಆ ಗುಂಪಿನಲ್ಲಿದ್ದ ಒಂದು ಕಾಗೆ ಕಾಡನ್ನೆಲ್ಲ ಸುತ್ಕೊಂಡು ಬರ್ತಾ ಇರುವಾಗ ಆ ಗಿಳಿ ಅದಕ್ಕೆ ಸಿಗುತ್ತೆ. ಆಗ ಆ ಕಾಗೆಯ ಮನಸ್ಸಿನಲ್ಲಿದ್ದ ಒಂದು ಪ್ರಶ್ನೆಯನ್ನು ಆ ಗಿಳಿಗೆ ಅದು ಕೇಳುತ್ತೆ.
ಅಷ್ಟು ಜೋರು ಮಳೆ ಬಂದಾಗ ನಮಗೆಲ್ಲ ಏಟಾಯ್ತು, ನಮ್ಮಲ್ಲಿ ಕೆಲವರು ಸತ್ತೋದ್ರು. ಆದ್ರೆ ನಿನಗೆ ಮಾತ್ರ ಯಾಕೆ ಏನೂ ಆಗ್ಲಿಲ್ಲ?
ಅಂತ ಕೇಳ್ತು. ಆಗ ಗಿಳಿ ಉತ್ತರಿಸುತ್ತೆ,
ಯಾರಿಗೆ ಒಳ್ಳೆ ಹೃದಯ ಇರುತ್ತೋ, ಯಾರು ಇನ್ನೊಬ್ಬರ ಬಗ್ಗೆ ಒಳ್ಳೆತನ ಯೋಚನೆ ಮಾಡ್ತಾರೋ ಅವರಿಗೆ ದೇವರು ಸಹಾಯವನ್ನ ಮಾಡ್ತಾನೆ. ಯಾರು ಆರೋಗಂಟ್ ಇರ್ತಾರೋ ಮತ್ತೆ ಬೇರೆಯವರು ತೊಂದರೆಯಲ್ಲಿರುವಾಗ ಯಾವುದೇ ಹೆಲ್ಪ್ ಮಾಡೋದಿಲ್ವೋ ಅವರಿಗೆ ಯಾವತ್ತೂ ಒಳ್ಳೇದಾಗೋದಿಲ್ಲ
ಅಂತ ಗಿಳಿ ಉತ್ತರಿಸುತ್ತೆ. ಕಾಗೆಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಅದು ತನ್ನ ತಪ್ಪನ್ನು ತಿಳ್ಕೊಂಡು ಅಲ್ಲಿಂದ ತನ್ನ ಗೂಡಿಗೆ ಹಾರಿ ಹೋಗುತ್ತೆ.
ಈ ಕಥೆಯಿಂದ ನಮ್ಗೆ ಏನ್ ತಿಳಿದು ಬರುತ್ತಪ್ಪ ಅಂದ್ರೆ, ಯಾವಾಗಲೂ ಸಿಟ್ಟಾಗಿರೋದು, ಬೇರೆಯೊಬ್ಬರಿಗೆ ಹೆಲ್ಪ್ ಮಾಡದೇ ಇರೋದ್ರಿಂದ ನಮಗೆ ತೊಂದರೆಗಳಾಗುತ್ತೆ. ನಮ್ಮ ಕೈಯಲ್ಲಿ ಆದಷ್ಟು ನಾವು ಬೇರೆಯವರಿಗೆ ಸಹಾಯವನ್ನ ಮಾಡಬೇಕು. Thank you, bye bye. ಹಾಗಾದ್ರೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡೋದನ್ನ ಮರಿಬೇಡಿ. ಬಾಯ್ ಬಾಯ್.